ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್ಐಆರ್ಗೆ ಸೂಚನೆ ಹಿನ್ನೆಲೆಯಲ್ಲಿ ಇದನ್ನೇ ಪ್ರಮುಖ ಅಸ್ತ್ರವನ್ನಾಗಿ ಮಾಡಿಕೊಳ್ಳೋಕೆ Congress ಪ್ಲಾನ್ ಮಾಡಿದೆ. ಈಗ ಮೂಡಾ ವಿರುದ್ಧ ಹೋರಾಟ ನಡೀತಾ ಇದೆ, ಸಿದ್ದರಾಮಯ್ಯನವರು ರಾಜೀನಾಮೆಗೆ ಆಗ್ರಹಿಸಿ. ಬಟ್ ಬಿಜೆಪಿಯವರ ಅಸ್ತ್ರ ಸಿಕ್ಕಿರಲಿಲ್ಲ. ಈಗ ಮುನಿರತ್ನ ಅವರು ಸಿಕ್ಕಿತ್ತು, ಆದರೆ ರಾಷ್ಟ್ರ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ ಸಿಕ್ಕಿರಲಿಲ್ಲ, ಈಗ ಸಿಕ್ಕಿದೆ. ನಿರ್ಮಲಾ ಸೀತಾರಾಮನ್ ಹಾಗೆ ನಡ್ಡಾ ಅವರ ವಿರುದ್ಧ ಎಫ್ಐಆರ್ ಆಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದರೆ ಈಗ ಸೂಚನೆ ಕೊಟ್ಟಿದೆ ಕೋರ್ಟ್. ಕೇಂದ್ರದ ವಿರುದ್ಧ ಹೋರಾಟಕ್ಕೆ ಇದನ್ನು ದೊಡ್ಡ ಮಟ್ಟದಲ್ಲಿ ಬಳಸ್ಕೊಳ್ಳೋಕೆ ಚರ್ಚೆ ನಡೀತಾ ಇದೆ. ಹೈಕಮಾಂಡ್ ನಾಯಕರಿಂದಲೂ ಕೂಡ ಈಗ ಚರ್ಚೆಯಾಗಿದೆ, ಯಾವ ರೀತಿ ಇದನ್ನ ತೆಗೆದುಕೊಂಡು ಹೋಗಬೇಕು ಅಂತ. ರಾಜ್ಯದಲ್ಲೂ ಇದನ್ನೇ ಬಳಸಿಕೊಂಡು ಮುಜುಗರ ಸೃಷ್ಟಿ ಮಾಡಲಿಕ್ಕೆ ತಯಾರಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಬಿಜೆಪಿ ಜೆಡಿಎಸ್ಗೆ ಮುಜುಗರ ಸೃಷ್ಟಿಸೋಕೆ Congress ನಾಯಕರು ಸಜ್ಜಾಗಿದ್ದಾರೆ. ಈ ಬಗ್ಗೆ ಡಿ ಕೆ she ಜೊತೆ ಚರ್ಚೆ ಮಾಡ್ತಾರೆ, ಚರ್ಚೆ ಮಾಡಿದ್ದಾರೆ ಆಲ್ರೆಡಿ ಸಿದ್ದರಾಮಯ್ಯನವರು. ಕುಮಾರಸ್ವಾಮಿ ವಿರುದ್ಧವೂ ಕೂಡ ಹೋರಾಟದ ಬಗ್ಗೆ ಮಾತುಕತೆಗಳಾಗಿದೆ. ಅಂದರೆ ಗಂಗೇನಹಳ್ಳಿಯ ಡಿ ನೋಟಿಫಿಕೇಶನ್ ಪ್ರಕರಣ ಇಟ್ಕೊಂಡು ಅವರು ರಾಜೀನಾಮೆಗೆ ಒತ್ತಾಯಿಸೋದು. ಈಗ ನೀವು ರಾಜಕೀಯ ಮಾಡ್ತೀರಾ, ನಾವು ಮಾಡಿ ತೋರಿಸ್ತೀವಿ, ನೀವು ಯಾವ ದಾರಿಲಿ ಬರ್ತೀರಾ ನಾವು ಹಂಗೆ ಬರ್ತೀವಿ. ನೋಡಿ, ಎಲ್ಲ ರಾಜಕೀಕರಣಗೊಳ್ತಾ ಇದೆ ಈಗ. ಅವ್ರ ವಿರುದ್ಧ ಇವರು, ಇವರು ವಿರುದ್ಧ ಅವರು. ಈಗ ಸಿದ್ದರಾಮಯ್ಯವ್ರದ್ದು ಮೂಡ ಬಂತು, ಅವ್ರಿಗೆ ಸಿಕ್ಕಿತ್ತು ಅಸ್ತ್ರ, ಅದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ ಈಗ ಹೋರಾಟದ ಮೂಲಕ. ಅಲ್ಲಿ ಹರಿಯಾಣದಲ್ಲಿ ಮೋದಿಯವರೇ ಪ್ರಸ್ತಾಪ ಮಾಡಿಬಿಟ್ರು. ಬಟ್ ಇಲ್ಲಿ ರಾಜ್ಯದಲ್ಲಿ ಬಿ ಜೆ ಪಿ ನಾಯಕರ ವಿರುದ್ಧ ಅಸ್ತ್ರಗಳು ಸಿಕ್ಕಿದ್ವು, ಆದರೆ ಪ್ರಬಲವಾದಂಥ ಸಿಕ್ಕಿರಲಿಲ್ಲ. ಈಗ ಸಿಕ್ಕಿದೆ. ಅದು ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರ ವಿರುದ್ಧ ಎಫ್ I R ಮಾಡಬೇಕು ಅನ್ನುವಂಥ ಕೋರ್ಟ್ನ ಸೂಚನೆ ಏನಿದೆ, ನಡ್ಡಾ, ವಿಜಯೇಂದ್ರ, ಕಟೀಲು. ಹಾಗಾಗಿ ಈಗ ಅವರಿಗೆ ಮುಜುಗರವನ್ನು ತರಬೇಕು. ನಮ್ಮ ವಿರುದ್ಧ ಹೋರಾಟ ಮಾಡ್ತಿದ್ರಲ್ವಾ, ನೋಡಿ ನಿಮ್ಮದು ಇದೆ, ಲಿಸ್ಟ್ ಇದೆ ಅಂತ ತೋರಿಸೋದು. ಈಗ ಮುಜುಗರವನ್ನು ತರೋದು ಅಂದರೆ ದೊಡ್ಡ ಮಟ್ಟದಲ್ಲಿ. ಹಾಗಾಗಿ ಈ ಎಲೆಕ್ಟ್ರಲ್ ಬಾಂಡ್ ಏನಿದೆ ಇದರಲ್ಲಿ ಹಗಲು ದರೋಡೆ ಆಗಿದೆ, ಅವ್ಯವಹಾರಗಳಾಗಿದ್ದಾವೆ, ಬಿ ಜೆ ಪಿ ಸಾವಿರಾರು ಕೋಟಿ ಹಣವನ್ನು ಬಳಸಿಕೊಂಡಿದೆ ಅನ್ನುವಂಥ ಆರೋಪಗಳೇನಿತ್ತಲ್ವಾ, ಬಟ್ ಈಗ ಕೋರ್ಟೇ ಹೇಳಿದೆ ಸ್ವತಃ ಎಫ್ I R ಆಗಬೇಕು ಅಂತ. ಹಾಗಾಗಿನೇ ಈಗ ಮೈತ್ರಿ ನಾಯಕರಿಗೆ ಮುಜುಗರವನ್ನು ತರಲಿಕ್ಕೆ ಇದಕ್ಕಿಂತ ದೊಡ್ಡ ಅಸ್ತ್ರ ಬೇಕಿಲ್ಲ ಅಂತ ಅನ್ಸುತ್ತೆ Congress ನಾಯಕರಿಗೆ. ಹೈಕಮಾಂಡ್ ನಾಯಕರು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಅಂದರೆ ಅಲ್ಲಿ ದೆಹಲಿ ಮಟ್ಟದಲ್ಲಿ ಮೋದಿಗೆ ಮುಖಭಂಗ ತರೋದಕ್ಕೆ, ಯಾಕೆಂದರೆ ನಡ್ಡಾ ಮತ್ತು ನಿರ್ಮಲಾ ಸೀತಾರಾಮನ್ ವಿರುದ್ಧವೂ ಕೂಡ ಎಫ್ I ಆರ್ಗೆ ಸೂಚನೆ ಕೊಡಲಾಗಿದೆ ಅಲ್ವಾ. ಹಾಗಾಗಿ ಇನ್ನು ಕರ್ನಾಟಕದಲ್ಲೂ ಕೂಡ ಈ ಗಂಗೇನಹಳ್ಳಿ ಡಿನೋಟಿಫಿಕೇಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಆಲ್ರೆಡಿ ಲೋಕಾಯುಕ್ತ ವಿಚಾರಣೆನೇ ಹಾಜರಾಗಿದ್ರಲ್ವ, ಅದನ್ನು ಹಾಗೆ ಮುಂದುವರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟದ ರೂಪುರೇಷೆಗಳ ಬಗ್ಗೆ ಚರ್ಚೆಗಳು ಆಗಿದೆ. ಮುಯ್ಯಿಗೆ ಮುಯ್ಯಿ ಅಂತ ಇದು. ನೀವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀರಾ, ನಾವು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೀವಿ. ನೀವು ರಾಜಕಾರಣ ಮಾಡ್ತೀರಾ, ನಾವು ರಾಜಕಾರಣದ ಮೂಲಕ ಉತ್ತರ ಕೊಡ್ತೀವಿ.
ಹಾಗೆಯೇ Congress ಕೂಡ ಈಗ ಸಿಡಿದೆದ್ದಿದೆ. ಒಂದೊಂದೇ ಒಂದೊಂದೇ ಪ್ರಕರಣಗಳನ್ನು ಮರುಜೀವ ಕೊಡ್ತಾ ಇದ್ದಾವೆ ನೋಡಿ, ಒಂದೊಂದು ತನಿಖೆ ಕೊಡ್ತಾ ಇದ್ದಾರಲ್ವಾ. ಬಿ ಜೆ ಪಿ ನಾಯಕರಿಗೂ ಕೂಡ ಈಗ ತಳಮಳ ಸೃಷ್ಟಿಯಾಗ್ಬಿಟ್ಟಿದೆ. ಇದನ್ನು ರಾಷ್ಟ್ರಾದ್ಯಂತ ಬಳಸಿಕೊಳ್ಳಿಕ್ಕೆ ಪ್ಲ್ಯಾನ್ ಆಲ್ರೆಡಿ ರೆಡಿ ಇದೆ. ಅಂದರೆ ಇವರು ಹೋರಾಟ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಇದು. ಇವರೇನಾದರೂ ಈಗ ಸಿದ್ದರಾಮಯ್ಯನವರ ವಿಚಾರ ಇಟ್ಕೊಂಡು ದೊಡ್ಡ ಮಟ್ಟದಲ್ಲಿ ಈಗ ಪಾದಯಾತ್ರೆ ಹಿಂದೆ ಮಾಡಿದ್ರು, ಈಗ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ. ಜೊತೆಗೆ ಇವರೇನಾದರೂ ದಿನನಿತ್ಯವೂ ಕೂಡ ಹೋರಾಟವನ್ನು ಶುರು ಮಾಡಿದರೆ ನಮ್ಮ ಕಾರ್ಯಕರ್ತರು ಇದ್ದಾರೆ, ನಮ್ಮ ನಾಯಕರು ಇದ್ದಾರೆ, ನಾವು ಶುರು ಮಾಡ್ತೀವಿ ಇನ್ಮೇಲೆ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ, ಇನ್ನು ದೇಶದ ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಹೋರಾಟ ಮಾಡಬೇಕಾಗತ್ತೆ. ಈ ರೀತಿ ಇದು ಅಂದರೆ ಕಂಪ್ಲೀಟಾಗಿ ಇದು ರಾಜಕೀಯವಾದಂಥ ಕೆಸರೆರಚಾಟ. ಹಾಗಾಗಿನೇ ಈಗ ಅಸ್ತ್ರ ಸಿಗೋದು ಕಾಯ್ತಾ ಇದ್ರು Congress ನ ನಾಯಕರು. ಈಗ ಚುನಾವಣಾ ಬಾಂಡ್ ಖರೀದಿಯ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ F I R ಮಾಡಲಿಕ್ಕೆ ಕೋರ್ಟೇ ಸೂಚನೆ ಕೊಟ್ಟಿರುವುದರಿಂದಾಗಿ ಮೈತ್ರಿ ನಾಯಕರಿಗೆ ಒಂದು ರೀತಿ ಮುಜುಗರವನ್ನು ಸೃಷ್ಟಿ ಮಾಡ್ತಾ ಇದೆ.